Hi guys, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ Bhagya S Ediga. ಇವತ್ತಿನ ಸಂಚಿಕೆಯಲ್ಲಿ ದುರಾಸೆ ಪಡಬಾರದು ಎಂಬುದನ್ನ ಒಂದು ಚಿಕ್ಕ ಕಥೆಯ ಮೂಲಕ ತಿಳಿದುಕೊಳ್ಳೋಣ ಸ್ನೇಹಿತರೆ. ಹಾಗೆ ಯಾರ್ಯಾರು ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ನಮ್ಮ ಚಾನಲನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಒಂದು ನುಡಿಮುತ್ತಿನ ಮೂಲಕ ಈ ಸಂಚಿಕೆಯನ್ನ ಆರಂಭ ಮಾಡೋಣ. ಯಾವಾಗಲೂ ಸಂತೋಷವಾಗಿರಲು ಪ್ರಯತ್ನಿಸಿ, ಏಕೆಂದರೆ ಸಂಜೆಗೆ ಬರೀ ಸೂರ್ಯ ಮಾತ್ರ ಮುಳುಗುವುದಿಲ್ಲ, ಅದರ ಜೊತೆಗೆ ನಮ್ಮ ಆಯಸ್ಸಿನ ಒಂದು ದಿನವೂ ಮುಗಿದು ಹೋಗಿರುತ್ತದೆ. ಇರುವುದು ಒಂದು ದಿನ, ಇರುವುದು ಒಂದು ಜನ್ಮ. ಇಲ್ಲಿ ನೀವು ನೀವಾಗಿ ಬದುಕಿ, ಹಾಗೆ ಎಲ್ಲರೊಂದಿಗೆ ಕೂಡಿ ಸಂತೋಷವಾಗಿ ಬಾಳೋಣ ಎಂದು ಹೇಳುತ್ತಾ ಈ ಸಂಚಿಕೆಯನ್ನ ಆರಂಭಿಸೋಣ. ಚಂದಾಪುರ ಎಂಬ ಹಳ್ಳಿಯಲ್ಲಿ ಚಿಕ್ಕದಾದ ಬ್ರಾಹ್ಮಣ ಪರಿವಾರವೊಂದು ವಾಸ ಮಾಡುತ್ತಿತ್ತು. ಆ ಚಿಕ್ಕ ಕುಟುಂಬವು ಅತ್ಯಂತ ಸುಖ ಸಡಗರದಿಂದ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದರು. ಆ ಕುಟುಂಬದಲ್ಲಿ ಪಂಡಿತ ಗಿರಿಧರ್ ಎನ್ನುವವರನ್ನ ಇಡೀ ಹಳ್ಳಿಯ ಜನರು ಗೌರವದಿಂದ ನೋಡುತ್ತಿದ್ದರು. ಪಂಡಿತರು ಬೆಳಿಗ್ಗೆ ಏಳುತ್ತಲೇ ತಮ್ಮ ನಿತ್ಯ ಕರ್ಮಗಳನ್ನ ಮುಗಿಸಿ ಸ್ನಾನ ಮಾಡಿ ದೇವರ ಪೂಜೆ ಮಾಡುತ್ತಿದ್ದರು. ಅವರ ಮನೆಯಲ್ಲಿ ಚಿಕ್ಕದಾದ ಒಂದು ದೇವರ ಮನೆಯಿತ್ತು. ಅವರು ಬಾರಿಸುವ ಗಂಟೆಯ ಸದ್ದು ಕೇಳಿ ಇಡೀ ಹಳ್ಳಿಯ ಜನರು ಎಚ್ಚರಗೊಳ್ಳುತ್ತಿದ್ದರು. ಅವರು ಬಾರಿಸುವ ಗಂಟೆಯ ಸದ್ದಿನಿಂದಲೇ ಈಗ ಬೆಳಕು ಹರಿದಿದೆ ಎಂದು ಎಲ್ಲರಿಗೂ ಗೊತ್ತಾಗುತ್ತಿತ್ತು. ಬೆಳಗಿನ ಸಮಯದಲ್ಲಿ ಭಕ್ತರುಗಳು ಆ ದೇವರಿಗೆ ನಮಸ್ಕರಿಸಲು ಬರುತ್ತಿದ್ದರು ಮತ್ತು ತಮ್ಮ ಜೊತೆಯಲ್ಲಿ ಸ್ವಲ್ಪ ಹೂವು, ಹಣ್ಣು, ಹಿಟ್ಟು ಹಾಗೂ ಹಾಲು ತುಪ್ಪಗಳನ್ನ ತಂದು ಪಂಡಿತರಿಗೆ ಒಪ್ಪಿಸುತ್ತಿದ್ದರು. ಇದೆಲ್ಲ ದೇವರ ಹೆಸರಿನಲ್ಲಿಯೇ ಆಗುತ್ತಿತ್ತು. ಆದರೆ ಇವೆಲ್ಲವನ್ನ ಪಂಡಿತರ ಕುಟುಂಬದವರು ಸೇವನೆ ಮಾಡುತ್ತಿದ್ದರು. ಇದೇ ರೀತಿ ಅವರ ಜೀವನ ಸುಖದಿಂದ ಸಾಗುತ್ತಿತ್ತು. ಆದರೆ ಒಂದು ದಿನ ಪಂಡಿತರ ದೇವರ ಮನೆಯ ಗಂಟೆ ಬಾರಿಸುವ ಸದ್ದಾಗಲಿಲ್ಲ, ಶಂಖ ಊದುವ ಶಬ್ದವಾಗಲಿಲ್ಲ, ಹಾಗೆ ಆ ಶಬ್ದವು ಯಾರಿಗೂ ಕೇಳಿಸಲಿಲ್ಲ. ಇದರಿಂದ ಎಲ್ಲಾ ಹಳ್ಳಿಯ ಜನಗಳಿಗೆ ಆಶ್ಚರ್ಯವಾಯಿತು. ಅತ್ತ ಪಂಡಿತರ ಹೆಂಡತಿ ಮತ್ತು ಮಕ್ಕಳು ದೊಡ್ಡ ದನಿಯಲ್ಲಿ ಅಳುತ್ತಿದ್ದರು. ಅವರು ಅಳುವ ಸದ್ದು ಕೇಳಿ ಎಲ್ಲಾ ಹಳ್ಳಿಯ ಜನಗಳು ತಮ್ಮ ತಮ್ಮ ಮನೆಗಳಿಂದ ಹೊರನಡೆದು ಪಂಡಿತರ ಮನೆಯ ಕಡೆ ಓಡತೊಡಗಿದರು. ಪಂಡಿತರ ಮನೆಯಲ್ಲಿ ಭಯಂಕರ ದೃಶ್ಯವನ್ನ ಕಂಡು ಎಲ್ಲರ ಹೃದಯ ಕಂಪಿಸಿತು. ಏಕೆಂದರೆ ಪಂಡಿತರು ಪಡಸಾಲೆಯಲ್ಲಿ ಕಣ್ಣುಗಳನ್ನ ಅಗಲವಾಗಿ ತೆರೆದುಕೊಂಡು ನಿರ್ಜೀವವಾಗಿ ಬಿದ್ದಿದ್ದರು. ಪಂಡಿತರ ಪತ್ನಿ ವಿಧವೆಯಾದಳು, ಮಕ್ಕಳು ಅನಾಥರಾದರು. ಪಂಡಿತರ ಪತ್ನಿ ಶವವನ್ನ ತಬ್ಬಿಕೊಂಡು, ಏನಂದ್ರೆ ಹೀಗೆ ನಮ್ಮನ್ನ ಅನಾಥವಾಗಿ ಬಿಟ್ಟು ಹೋದಿರಲ್ಲ, ಈಗ ನಮ್ಮ ಗತಿ ಏನು ಎಂದು ನುಡಿದಳು. ನಂತರ ಅವಳ ಗೋಳು ಮತ್ತಷ್ಟು ಜೋರಾಯಿತು. ಆಕೆಯ ಕಣ್ಣೀರನ್ನ ಕಂಡು ಇಡೀ ಜನ ಒಟ್ಟಿಗೆ ಸೇರಿ, ನೀನೇನು ಚಿಂತೆ ಮಾಡಬೇಡಮ್ಮ, ಪಂಡಿತರು ಹೋದರೆ ಏನಾಯಿತು, ನಾವೆಲ್ಲ ಇಲ್ಲವೇ? ನಾವು ಪಂಡಿತರ ಶವದ ಮೇಲೆ ಆಣೆ ಮಾಡಿ ಹೇಳುತ್ತೇವೆ, ನಿಮ್ಮನ್ನು ಸುಖವಾಗಿ ಸಾಕುವ ಜವಾಬ್ದಾರಿ ನಮ್ಮೆಲ್ಲರದು. ಇಂದಿನಿಂದ ಈ ಮಕ್ಕಳು ನಮ್ಮ ಮಕ್ಕಳು, ನಾವೇ ಇವರುಗಳನ್ನ ನೋಡಿಕೊಳ್ಳುತ್ತೇವೆ ಎಂದು ನುಡಿದರು. ಹಳ್ಳಿಯ ಜನಗಳ ಮಾತುಗಳನ್ನ ಕೇಳಿ ಪಂಡಿತರ ಪತ್ನಿಗೆ ಸ್ವಲ್ಪ ಸಮಾಧಾನವಾಯಿತು. ಆಕೆಯ ಅಳು ಕೂಡ ನಿಂತಿತು. ಸಮಯವೆಂಬುದು ಎಂಥ ದುಃಖವನ್ನಾದರೂ ಮರೆಸಿಬಿಡುತ್ತದೆ. ಜನಗಳು ಕ್ರಮೇಣ ಸತ್ತವರನ್ನ ಮರೆತು ಬಿಡುತ್ತಾರೆ. ಜೀವವೆಂಬುದು ಬಂದು ಹೋಗುವುದೇ ಆಗಿರುತ್ತದೆ. ಆದರೆ ಆತ್ಮವೆಂಬುದು ಎಂದಿಗೂ ಸಾಯುವುದಿಲ್ಲ. ಕೇವಲ ಶರೀರ ಮಾತ್ರ ಬದಲಾಗುತ್ತಿರುತ್ತದೆ. ಆ ಪಂಡಿತ ಒಂದು ಬಂಗಾರದ ಹಂಸದ ರೂಪದಲ್ಲಿ ಬೇರೊಂದು ಸ್ಥಳದಲ್ಲಿ ಜನ್ಮ ತಾಳಿರುತ್ತಾನೆ. ಆದರೆ ಅವನು ತನ್ನ ಹಿಂದಿನ ಜೀವನವನ್ನ ಇದುವರೆಗೂ ಮರೆತಿರಲಿಲ್ಲ. ಅದು ಯಾವಾಗಲಾದರೂ ಒಂಟಿಯಾಗಿ ಕುಳಿತಿರುವಾಗ ನನ್ನ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗಿರಬಹುದು ಎಂದು ಯೋಚಿಸುತ್ತಿರುತ್ತಾನೆ. ಇದನ್ನ ನೆನೆಸಿಕೊಂಡಾಗಲೆಲ್ಲ ಆ ಹಂಸಕ್ಕೆ ವಿಪರೀತ ಚಿಂತೆಯಾಗುತ್ತಿತ್ತು. ಒಂದು ದಿನ ಆ ಹಂಸವು ತಾನು ತನ್ನ ಮನೆಗೆ ಹೋಗಿ ತನ್ನ ಹೆಂಡತಿ ಮಕ್ಕಳ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡು ಬರಬೇಕೆಂದು ನಿರ್ಧಾರ ಮಾಡುತ್ತದೆ. ಆ ಹಂಸವು ತಕ್ಷಣವೇ ಹಾರುತ್ತಾ ತನ್ನ ಪೂರ್ವಜನ್ಮದ ಮನೆಗೆ ತಲುಪುತ್ತದೆ. ಹಳ್ಳಿಗರ ದಯೆಯಿಂದ ತನ್ನ ಮಕ್ಕಳು ಬೆಳೆಯುತ್ತಿರುವುದನ್ನ ಆ ಹಂಸವು ಕಾಣುತ್ತದೆ. ಅದರ ಪತ್ನಿಯ ಪರಿಸ್ಥಿತಿ ತುಂಬಾ ಹೀನಾಯವಾಗಿತ್ತು. ಹೆಂಡತಿ ಮಕ್ಕಳ ಬಟ್ಟೆಗಳು ಹರಿದು ಹೋಗಿದ್ದವು. ಮುಖದ ಮೇಲೆ ಉದಾಸೀನತೆ ತುಂಬಿಕೊಂಡಿತ್ತು. ಬಡಪಾಯಿ ಹಂಸಕ್ಕೆ ಅವರ ಸ್ಥಿತಿಯನ್ನ ಕಂಡು ಮರುಕ ಉಂಟಾಯಿತು. ತಾನು ಇವರಿಗೋಸ್ಕರ ಏನಾದರೂ ಸಹಾಯ ಮಾಡಲೇಬೇಕೆಂದು ಪಂಡಿತನಾಗಿದ್ದ ಆ ಹಂಸ ನಿರ್ಣಯ ಮಾಡುತ್ತದೆ. ನಂತರ ಅದು ತನ್ನ ಮನೆಯೊಳಗೆ ಹೋಯಿತು. ಆಗ ಅದನ್ನ ನೋಡಿದ ಅವನ ಚಿಕ್ಕ ಮಗ ರಾಮು ಚಪ್ಪಾಳೆ ತಟ್ಟುತ್ತಾ, ಅಮ್ಮ ಅಮ್ಮ ನೋಡಮ್ಮ, ನಮ್ಮ ಮನೆಗೆ ಚಿನ್ನದ ರೆಕ್ಕೆಯುಳ್ಳ ಹಂಸ ಬಂದಿದೆ ಎಂದು ಕೂಗಿ ಕೂಗಿ ಹೇಳುತ್ತಾನೆ. ಆ ಹುಡುಗನ ಅಮ್ಮ ಅಡಿಗೆ ಮನೆಯಿಂದ ಹೊರಬಂದು ಆ ಬಂಗಾರದ ರೆಕ್ಕೆಯುಳ್ಳ ವಿಚಿತ್ರ ಹಂಸವನ್ನ ಆಶ್ಚರ್ಯದಿಂದ ನೋಡತೊಡಗಿದಳು. ಆಗ ಆ ಹಂಸವು, ನನ್ನನ್ನ ಈ ರೀತಿ ಕ್ರೂರವಾಗಿ ನೋಡಬೇಡ ಪ್ರಿಯೆ, ನಾನು ಹಿಂದಿನ ಜನ್ಮದಲ್ಲಿ ನಿನ್ನ ಪತಿಯಾಗಿದ್ದೆ, ಈ ಜನ್ಮದಲ್ಲಿ ನಾನು ಹಂಸದ ರೂಪವನ್ನ ತಾಳಿದ್ದೇನೆ ಎಂದಿತು. ಆಗ ಅವಳು ಮತ್ತಷ್ಟು ಅಚ್ಚರಿಯಿಂದ, ಹಾಗಿದ್ದರೆ ನೀವು ನನ್ನ ಪತಿಯೇ ಎಂದು ಕೇಳಿದಳು. ಆಗ ಆ ಹಂಸವು, ಹೌದು ಪ್ರಿಯೆ, ಆದರೆ ನನಗೆ ನಿಮ್ಮೆಲ್ಲರ ಪರಿಸ್ಥಿತಿಯನ್ನ ನೋಡಲಾಗುತ್ತಿಲ್ಲ. ನಾನು ಸತ್ತು ಹೋದ ಮೇಲೆ ನಿಮ್ಮೆಲ್ಲರ ಸ್ಥಿತಿ ತುಂಬಾ ಹದಗೆಟ್ಟಿದೆ. ಯಾರ ಮೈ ಮೇಲೂ ಒಳ್ಳೆಯ ಬಟ್ಟೆಗಳೇ ಇಲ್ಲ. ಎಲ್ಲರೂ ಒಣಗಿ ಹೋಗಿರುವ ಮೂಳೆಗಳ ಗೂಡಾಗಿದ್ದೀರಾ ಎಂದು ಆ ಹಂಸ ನುಡಿಯುತ್ತದೆ. ಆಗ ಪಂಡಿತನ ಪತ್ನಿಯು ಕಣ್ಣೀರು ಸುರಿಸುತ್ತಾ, ಏನು ಮಾಡೋಣ ಪ್ರಿಯ, ಈಗ ನಮ್ಮ ಸಂಸಾರವನ್ನ ಸುಖವಾಗಿ ನಡೆಸುವುದಕ್ಕೆ ನಮ್ಮ ಬಳಿ ಯಾವುದೇ ಹಣವಿಲ್ಲ ಎಂದು ನುಡಿಯುತ್ತಾಳೆ. ಆಗ ಅವಳ ಕಣ್ಣೀರಿಗೆ ಹಂಸವು ದುಃಖದಿಂದ, ನೀನು ಅಳಬೇಡ ಪ್ರಿಯೆ, ನನ್ನಿಂದ ನಿನ್ನ ಕಣ್ಣೀರನ್ನ ನೋಡಲಾಗುವುದಿಲ್ಲ.
ನೋಡು, ನನ್ನ ರೆಕ್ಕೆಗಳು ಚಿನ್ನದ್ದಾಗಿವೆ. ನೀನು ನನ್ನ ಒಂದು ರೆಕ್ಕೆಯನ್ನ ತೆಗೆದುಕೊಂಡು ಹೋಗಿ ಯಾರಿಗಾದರೂ ಮಾರಿ ಅದರಿಂದ ಬಂದ ಹಣದಿಂದ ಸುಖವಾಗಿ ನೀವೆಲ್ಲರೂ ಜೀವನವನ್ನ ನಡೆಸಿ ಎಂದಿತು. ಆಗ ಪಂಡಿತನ ಪತ್ನಿ ಈ ಚಿನ್ನದ ರೆಕ್ಕೆಯನ್ನ ನೋಡಿ ಬಾಯಲ್ಲಿ ನೀರು ಸುರಿಸಿದಳು. ಚಿನ್ನದ ರೆಕ್ಕೆಯನ್ನ ಮಾರಿ ಬಂದ ಹಣದಿಂದ ಸುಖವಾಗಿರಬಹುದು ಎಂದು ಅವಳು ಅಂದುಕೊಂಡಳು. ನಂತರ ಆ ಕೂಡಲೇ ಅವಳು ಒಂದು ಚಿನ್ನದ ರೆಕ್ಕೆಯನ್ನ ಕಡಿದುಕೊಂಡು ಹೋಗಿ ಅದನ್ನ ಮಾರಿ ಬರುತ್ತಾಳೆ. ಅವಳಿಗೆ ಬಹಳಷ್ಟು ಹಣ ಕೈಗೆ ಸಿಗುತ್ತದೆ. ಎಷ್ಟೋ ವರ್ಷಗಳ ನಂತರ ಅವಳು ಅಷ್ಟೊಂದು ಹಣವನ್ನ ಒಟ್ಟಿಗೆ ನೋಡಿದ್ದಳು. ಒಂದೇ ದಿನದಲ್ಲಿ ಅವಳ ಮನೆಯ ಇಡೀ ವಾತಾವರಣ ಬದಲಾಗುತ್ತದೆ. ಮಾರನೆಯ ದಿನ ಆ ಬಂಗಾರದ ಹಂಸ ಪುನಃ ಅವಳ ಮನೆಗೆ ಬಂದು ತನ್ನ ಇನ್ನೊಂದು ಬಂಗಾರದ ರೆಕ್ಕೆಯನ್ನು ಅವಳಿಗೆ ಕೊಟ್ಟು ಹೋಗುತ್ತದೆ. ಈ ರೀತಿ ಆ ಹಂಸ ನಿರಂತರ ಅವಳ ಮನೆಗೆ ಚಿನ್ನದ ರೆಕ್ಕೆಯನ್ನ ಕೊಟ್ಟು ಹಿಂತಿರುಗಿ ಹೋಗುತ್ತಿತ್ತು. ಪಂಡಿತನ ಪತ್ನಿ ಆ ರೆಕ್ಕೆಯನ್ನ ಮಾರಿ ಹಣ ತರುತ್ತಿದ್ದಳು. ಅವರು ಕ್ರಮೇಣ ಬಹಳ ಶ್ರೀಮಂತರಾಗುತ್ತಾ ಬಂದರು. ಕೆಲವೇ ದಿನಗಳಲ್ಲಿ ಪಂಡಿತನ ಪತ್ನಿ ಹೊಸ ಮನೆಯನ್ನ ಕಟ್ಟಿಸಿದಳು. ಅವಳ ಮನೆಯಲ್ಲಿ ಈಗ ಎಲ್ಲಾ ರೀತಿಯ ಸುಖ ಸೌಲಭ್ಯಗಳು ಇದ್ದವು. ವಿಧವೆಯಾದ ಪಂಡಿತನ ಪತ್ನಿ ಅಷ್ಟೊಂದು ಶ್ರೀಮಂತಳಾದುದನ್ನ ಕಂಡ ಹಳ್ಳಿಯ ಜನಗಳಿಗೆ ಅತ್ಯಂತ ಆಶ್ಚರ್ಯ ಉಂಟಾಗುತ್ತದೆ. ದುರಾಸೆ ಎಂಬುದು ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಜೊತೆ ನಾಲಿಗೆಯಂತೆ ಅಂಟಿಕೊಂಡಿರುತ್ತದೆ. ವಿಶೇಷವಾಗಿ ಯಾವಾಗ ಮನುಷ್ಯನ ಬಳಿ ಹಣ ಬಂದು ಬಿಡುತ್ತದೆಯೋ ಆಗ ಆತನ ಬುದ್ಧಿ ಭ್ರಷ್ಟವಾಗಿ ಬಿಡುತ್ತದೆ. ಅದೇ ರೀತಿ ಆ ಪಂಡಿತನ ಹೆಂಡತಿಗೂ ಆಗುತ್ತದೆ. ಆಗ ಅವಳು ತಾನೇಕೆ ಆ ಹಂಸದ ಎಲ್ಲಾ ಪುಕ್ಕಗಳನ್ನ ಒಟ್ಟಿಗೆ ಕಿತ್ತು ಒಂದೇ ದಿನ ಮಾರಿದರೆ ತಾನು ಅತ್ಯಂತ ಶ್ರೀಮಂತಳಾಗಿ ಬಿಡುವೆನೆಂದು ಆಸೆ ಪಡುತ್ತಾಳೆ. ಹೌದು, ತಾನು ಹಾಗೇ ಮಾಡಬೇಕು. ಆ ಹಂಸಕ್ಕೂ ತನಗೂ ಏನು ತಾನೇ ಸಂಬಂಧ? ತನ್ನ ಪತಿ ಬಹಳ ಹಿಂದೆಯೇ ಸತ್ತು ಹೋಗಿದ್ದಾನೆ. ಇದು ಕೇವಲ ಈಗ ಹಂಸ ಅಷ್ಟೇ ಎಂದು ಅವಳು ಮನಸ್ಸಿನಲ್ಲಿಯೇ ನಿರ್ಧರಿಸುತ್ತಾಳೆ. ಮಾರನೇ ದಿನ ಪುನಃ ಅವಳ ಮನೆಗೆ ಬಂದ ಹಂಸ ತನ್ನ ಪತಿಯ ಬಳಿ ಬಂದು, ಪ್ರಿಯೆ, ತೆಗೆದುಕೋ, ನನ್ನ ಒಂದು ಬಂಗಾರದ ಪುಕ್ಕವನ್ನ ಕಿತ್ತುಕೋ ಎಂದಿತು. ಆಕೆಯ ಮನಸ್ಸಿನಲ್ಲಿ ಈ ಮೊದಲೇ ಪಾಪ ತುಂಬಿಕೊಂಡಿತ್ತು. ತಾನು ಹಂಸದ ರೆಕ್ಕೆಯ ಎಲ್ಲಾ ಪುಕ್ಕಗಳನ್ನ ತೆಗೆದುಕೊಳ್ಳಬೇಕೆಂದು ಅವಳು ರಾತ್ರಿಯೇ ನಿರ್ಧರಿಸಿದ್ದಳು. ಆದ್ದರಿಂದ ಅವಳು ತಕ್ಷಣವೇ ಹಂಸದ ಕುತ್ತಿಗೆಯನ್ನ ಹಿಡಿದುಕೊಂಡಳು. ಇದೇನು ಮಾಡುತ್ತಿರುವೆ ಪ್ರಿಯೆ ಎಂದು ಹಂಸ ಕಿರುಚಿತು. ಆದರೆ ಆ ಹೆಂಗಸಿನೊಳಗೆ ದುರಾಸೆಯ ಭೂತ ಸವಾರಿಯಾಗಿತ್ತು. ಅವಳು ಲೋಭದಿಂದ ಕುರುಡಿಯಾಗಿದ್ದಳು. ಅವಳು ಹಂಸದ ಮಾತಿಗೆ ಏನೊಂದೂ ಉತ್ತರ ಕೊಡದೆ ಪುಕ್ಕಗಳನ್ನ ತೆಗೆದುಕೊಳ್ಳತೊಡಗಿದಳು. ಪತ್ನಿಯಾದವಳು ಹೀಗೆ ಮಾಡುವುದು ಸರಿಯೇ? ಪ್ರಿಯೆ, ನನ್ನ ರೆಕ್ಕೆಯ ಎಲ್ಲಾ ಪುಕ್ಕಗಳನ್ನ ತೆರೆದುಕೊಳ್ಳಬೇಡ.
ಈ ಪುಕ್ಕಗಳಿಲ್ಲದೆ ಹೋದರೆ ನಾನು ಹಾರಲಾರೆ, ನನ್ನ ಮೇಲೆ ದಯೆ ತೋರು ಎಂದು ಹಂಸ ಅಂಗಲಾಚಿತು. ಆಗ ಪಂಡಿತನ ಪತ್ನಿ, ನೀನು ಹಾರು ಅಥವಾ ಬಿಡು, ಅದನ್ನ ಕಟ್ಟಿಕೊಂಡು ನಂಗೇನು, ನಾನಂತೂ ಅತ್ಯಂತ ಶ್ರೀಮಂತಳಾಗಬೇಕು ಎಂದು ನಗುತ್ತಾ ರೆಕ್ಕೆ ಪುಕ್ಕಗಳನ್ನ ತೆರೆಯತೊಡಗಿದಳು. ಬಡಪಾಯಿ ಹಂಸ ತಳಮಳಿಸುತ್ತಾ ನಿಂತಿತ್ತು. ಸ್ವಲ್ಪ ಹೊತ್ತಿಗೆಲ್ಲ ಹಂಸದ ಎಲ್ಲಾ ರೆಕ್ಕೆಯ ಪುಕ್ಕಗಳನ್ನ ನೆಲದ ಮೇಲೆ ಕುಪ್ಪೆಯಾಗಿ ಬಿದ್ದಿದ್ದವು. ಅದು ಬೋಳಾಗಿ ನಿಂತಿತ್ತು. ಆ ಹೆಂಗಸು ಶೀಘ್ರವೇ ಪುಕ್ಕಗಳನ್ನ ಒಟ್ಟುಗೂಡಿಸಿ ಒಂದು ಬಟ್ಟೆಯಲ್ಲಿ ಕಟ್ಟತೊಡಗಿದಳು. ಆದರೆ ಇದ್ದಕ್ಕಿದ್ದಂತೆ ಎಲ್ಲಾ ಬಂಗಾರದ ಪುಕ್ಕಗಳು ಬಿಳಿಯ ಮಾಮೂಲಿ ಪುಕ್ಕಗಳಾಗಿದ್ದವು. ಇದನ್ನು ಕಂಡು ಅವಳು ಅಚ್ಚರಿಯಿಂದ ನೋಡತೊಡಗಿದಳು. ಅಯ್ಯೋ ದೇವರೇ, ಇದೇನು ಹೀಗಾಗಿ ಹೋಯಿತು? ಇವು ಯಾವುವು ಚಿನ್ನದ್ದಲ್ಲ, ಅಯ್ಯೋ ನಾನು ನಾಶವಾಗಿ ಹೋದೆ ಎಂದು ಹಣೆಯನ್ನ ಚಚ್ಚಿಕೊಂಡಳು. ಆದರೆ ಆಗಿದ್ದೆಲ್ಲ ಆಗಿ ಹೋಗಿತ್ತು. ದುರಾಸೆಯಿಂದ ಕುರುಡಿಯಾಗಿ ಆ ಹುಚ್ಚು ಹೆಂಗಸು ಚಿನ್ನದ ಎಲ್ಲಾ ಪುಕ್ಕಗಳನ್ನ ಸಾಧಾರಣ ಪುಕ್ಕಗಳನ್ನಾಗಿಸಿದ್ದಳು ಮತ್ತು ಜೊತೆಗೆ ತನ್ನ ಪತಿಯ ಪುನರ್ಜನ್ಮದ ಹಂಸವನ್ನ ರೆಕ್ಕೆ ಇಲ್ಲದಂತೆ ಮಾಡಿದ್ದಳು. ಆ ಬಡಪಾಯಿ ಹಂಸ ಈಗ ಹಾರಲಾರದ ಸ್ಥಿತಿಗೆ ಬಂದಿತ್ತು. ಆ ಪಂಡಿತನ ಹೆಂಡತಿ ಅಳುತ್ತಾ, ಇದೆಲ್ಲ ಹೇಗಾಯಿತು? ಚಿನ್ನದ ಪುಕ್ಕ ಸಾಧಾರಣ ಪುಕ್ಕ ಯಾವ ರೀತಿ ಆಯಿತು ಎಂದು ಹಂಸವನ್ನ ಕೇಳಿದಳು. ಆಗ ಆ ಹಂಸವು, ಪ್ರಿಯೆ, ಇದೆಲ್ಲ ಕರ್ಮಗಳ ಫಲ. ನಾನು ನನ್ನ ಇಚ್ಛೆಯಿಂದ ಕೊಟ್ಟರೆ ಮಾತ್ರ ಅದು ಚಿನ್ನದ ಪುಕ್ಕವಾಗಿರಲು ಸಾಧ್ಯ. ಹಾಗಿಲ್ಲದೆ ನನ್ನ ಇಚ್ಛೆಗೆ ವಿರುದ್ಧವಾಗಿ ಯಾರಾದರೂ ಕಿತ್ತುಕೊಂಡರೆ ಅವು ಸಾಧಾರಣ ಪುಕ್ಕವಾಗಿ ಬಿಡುತ್ತವೆ. ಈಗ ಕೇವಲ ನೀನು ಮಾತ್ರ ನಾಶವಾಗಿಲ್ಲ, ನನ್ನನ್ನು ಕೂಡ ನಾಶ ಮಾಡಿದೆ. ನೋಡು, ಈಗ ನಾನು ರೆಕ್ಕೆಗಳಿಲ್ಲದೆ ಎಲ್ಲಿಗೆ ಹೋಗುವುದಕ್ಕೆ ಸಾಧ್ಯವಿಲ್ಲ ಎಂದು ಬೇಜಾರದಿಂದ ಅಲ್ಲಿಯೇ ಒಂದು ಮೂಲೆಯಲ್ಲಿ ಬಿದ್ದುಕೊಂಡಿತು. ಆರು ತಿಂಗಳ ನಂತರ ಹಂಸಕ್ಕೆ ಪುನಃ ರೆಕ್ಕೆಗಳು ಬೆಳೆದವು. ಆದರೆ ಆ ರೆಕ್ಕೆಗಳು ಚಿನ್ನದ್ದಾಗಿರದೆ ಸಾಧಾರಣ ರೆಕ್ಕೆಗಳಾಗಿದ್ದವು. ನಂತರ ಹಂಸ ಅಲ್ಲಿಂದ ಹಾರುತ್ತಾ ಯಾವುದೋ ನದಿಯ ತೀರಕ್ಕೆ ಹೋಗಿ ಅಲ್ಲಿದ್ದ ಮರವೊಂದರ ಮೇಲೆ ವಾಸಿಸತೊಡಗಿತು. ದುರಾಸೆಯ ಹೆಣ್ಣಿನ ಹಣ ಸ್ವಲ್ಪ ದಿನಗಳಲ್ಲಿಯೇ ಮುಗಿದು ಹೋಯಿತು. ಅವಳು ತನ್ನ ಮಕ್ಕಳೊಂದಿಗೆ ಯಥಾಪ್ರಕಾರ ಬಡತನದ ಜೀವನವನ್ನ ಸಾಗಿಸತೊಡಗಿದಳು. ಸ್ನೇಹಿತರೆ, ಇದರ ಒಂದು ಆಶಯ ಇಷ್ಟೇ. ಆಸೆಯೇ ದುಃಖಕ್ಕೆ ಮೂಲ ಎಂಬ ಗಾದೆ ಮಾತಿದೆ. ನಾವು ಆಸೆ ಪಡುವುದು ತಪ್ಪಲ್ಲ, ಆದರೆ ದುರಾಸೆ ಪಡುವುದು ತಪ್ಪು. ದುರಾಸೆಯಿಂದ ನಮ್ಮ ಜೀವನ ಅವನತಿಯ ಕಡೆ ಸಾಗಬಹುದು. ಸೊ ಅದನ್ನ ನಾವು ಜೀವನದಲ್ಲಿ ಅರಿತುಕೊಂಡು ನಮ್ಮ ಹತ್ರ ಇರೋದನ್ನ ಇನ್ನೊಬ್ಬರಿಗೆ ಕೊಟ್ಟು ಸಂತೋಷವನ್ನ ಪಡುತ್ತಾ ನಮ್ಮ ಜೀವನವನ್ನ ಸಾಗಿಸ್ಬೇಕು. ದುರಾಸೆಯಿಂದ ನಮ್ಮ ಜೀವನವನ್ನ ನಾವು ಉದ್ಧಾರ ಮಾಡಲು ಸಾಧ್ಯವಿಲ್ಲ ಎಂಬುದು ಈ ಕಥೆಯ ಒಂದು ಸಾರಾಂಶವಾಗಿದೆ. ಹಾಗೆ ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ನಿಮ್ಮ ಒಂದು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮತ್ತು ಶೇರು ಹಾಗೆ ಕಮೆಂಟ್ ಮಾಡುವುದರ ಮೂಲಕ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಬೇರೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.